ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ. ತಾಲೂಕಿನ ಆಡಳಿತ ವೈಫಲ್ಯ ಎದ್ದು ಕಾಣ್ತಾ ಇದೆ. ತಪ್ಪು ಮಾಡಿದವರನ್ನ ಬಿಟ್ಟು ರೈತರಿಗೆ ಯಾಕೆ ಶಿಕ್ಷೆ? 33 ಜನ ರೈತರ ಮೇಲೆ ಬಿಟ್ಟು ಎಫ್ಐಆರ್. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಲಿಯಾದವರು 33 ಜನ ರೈತರು. ಗೊತ್ತಿದ್ದು ಗೊತ್ತಿಲ್ಲದಂತಿರುವ ಶಾಸಕರ ನಡೆ ಏನು ಎಂಬುದೇ ಆಶ್ಚರ್ಯ. ತಾಲೂಕಿನಲ್ಲಿ ನಕಲಿ ಹಕ್ಕುಪತ್ರ ವಿಚಾರಣೆಯಲ್ಲಿ ತಾಲೂಕಿನಲ್ಲಿ ನಕಲಿ ಹಕ್ಕುಪತ್ರ ವಿತರಣೆಯಲ್ಲಿ ಆಡಳಿತಾಧಿಕಾರಿಗಳ ವೈಫಲ್ಯ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯತನ ಎದ್ದು ಕಾಣ್ತಾ ಇದೆ. 33 ರೈತರ ಮೇಲೆ ದೂರು ದಾಖಲು ಮಾಡಲಾಗಿದ್ದು, ಅಧಿಕಾರಿಗಳು ಇದುವರೆಗೂ ಯಾವುದೇ ರೀತಿಯಾದಂತಹ ಸ್ಪಷ್ಟನೆಯನ್ನ ನೀಡಿಲ್ಲ. ತಾಲೂಕಿನ ಹುಳಿಯಾರು ಹೋಬಳಿಯ ದಸೂಡಿ, ಡಬ್ಬಗುಂಟೆ ಮತ್ತು ಮರೆನೋಡು ಗ್ರಾಮದಲ್ಲಿ ರೈತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೂರಿನಲ್ಲಿ ಭಾಗಿಯಾಗಿದ್ದು, ರೈತರಿಗೆ ಏನ್ ಮಾಡುದು ಅಂತ ತೋಚದಂತಾಗಿದೆ. ತಹಶೀಲ್ದಾರ್, ಸರ್ವೇರ್ಗಳ ಸಹಿಯನ್ನ ಸಹ ನಕಲಿ ಮಾಡಲಾಗಿದ್ದು, ಯಾರು ಇಂತಹ ದುಷ್ಕೃತ್ಯ ಮಾಡಿದ್ದಾರೆ ಎಂದು ತನಿಖೆ ಮಾಡಿ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸಿ ಮತ್ತು ಇಲ್ಲಿ ಅಪರಾಧಿಗಳ ಸ್ಥಾನದಲ್ಲಿರುವ ರೈತರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಸಾರ್ವಜನಿಕರು ಮನವಿಯನ್ನ ಮಾಡಿದ್ದಾರೆ. ಕೆಲವು ಸಂಘಟನೆಗಳು ಇದರ ಬಗ್ಗೆ ಹೆಚ್ಚಿನ ತನಿಖೆಗಾಗಿ ಲೋಕಾಯುಕ್ತ ಮಧ್ಯಪ್ರವೇಶ ಮಾಡಬೇಕು, ಅನ್ಯಾಯ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ಶಿಕ್ಷೆ ಕೊಡಬೇಕು ಅಂತ ಹೇಳಿ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಮಾಫಿಯಾದ ಒಂದು ದಂಧೆ ನಡೀತಿರೋದು. ಯಾವನ ಇಲ್ಲಿ ಕುಂತ್ಕೊಂಡು ನನಗೆ ಯಾವುದೋ ಅಧಿಕಾರಿಗೆ ಸೈನ್ ಹಾಕಕ್ಕೆ 25,000 30,000 ರೂಪಾಯಿ ತಂದು ಕೊಡ್ತಾರೆ ಅಂತ ಕೆಲಸಗಳು ನಡೀತವೆ. ಇಂಥವೆಲ್ಲದರದ್ದು ಯಾರು? ನಾನು ಬೆಳಿಗ್ಗಿಂದ ಸರ್, ಒಂದು ವರ್ಷಕ್ಕೆ ನಾನು 25,000 ರೂಪಾಯಿ ದುಡಿಯೋಕ್ಕಾಗಲ್ಲ ಆಟೋದಲ್ಲಿ. ಯಾವನ ಎರಡು ಸೈನ್ ಹಾಕ್ತಾನೆ ಕಂಡರ್ದ ಅಂದ್ರೆ 25-30 ಸಾವಿರ ರೂಪಾಯಿ. ಈ ಸೈನ್ನ ನೀವು ಲ್ಯಾಬಿಗೆ ಕಳಿಸ್ಬೇಕು. ಇಲ್ಲಿ ಆಗಿರೋಂಥ ಸೈನ್ಗಳನ್ನ ಅವ್ರು ಎಲ್ಲೆಲ್ಲಿ ಲೂಪ್ ಹೋಲ್ಸ್ಗಳಿದಾವನ್ನ ಕಳಿಸಿ ತನಿಖೆ ಮಾಡಬೇಕು. ತನಿಖೆ ಮಾಡೋದನ್ನೇನಾರ ನೀವು ಉದ್ದೇಶವಾಗಿ ಇವ್ರ ಮೇಲೆಲ್ಲ ಕ್ರಮ ಜರುಗಿಸಿದ್ರೆ, ನಾವು ಯಾರು ಮಾಡಿದಾರೆ ಅಂತ ಹೇಳ್ತಿಲ್ಲ. ಟೀ ಪುಡಿ ಮಾಡ್ಯಾನೆ, ಕಾಫಿ ಪುಡಿ ಮಾಡ್ಯಾನೆ, ಇನ್ಯಾರೋ ಖಾರದ ಪುಡಿ ಮಾಡ್ಯಾನೆ, ನಮಗೆ ಗೊತ್ತಿಲ್ಲ. ಹಾರ್ಲಿಕ್ಸ್ ಬೋರ್ಮಿಟನ ಯಾರು ಕುಡ್ದವ್ರು ಅವ್ರಿಗೆ ಆಗುತ್ತೆ, ಯಾರು ಬೇಕಾದ್ರೆ ತಿಂದವ್ರು ಎದೆ ಉರಿಸ್ಕೊಂತಾರೆ. ನಿಜಕ್ಕೂ ಕೂಡ ನೀವು ಪ್ರಾಮಾಣಿಕವಾಗಿ ಏನಾದ್ರು ತನಿಖೆ ಮಾಡಿದ್ರೆ ಇದು ನಿಜಕ್ಕೂ ಕೂಡ ಚಿಕ್ಕನಾಯಕನಿಗೆ ದೊಡ್ಡ ಕಪ್ಪು ಚುಕ್ಕಿ ಇದು. ಅನ್ನದಾತನಿಗೆ ಅನ್ಯಾಯ ಆಗ್ತೈತೆ. ದಯಮಾಡಿ ರೈತರೆಲ್ಲರೂ ಎಚ್ಚೆತ್ಕೋಬೇಕು. ಇದನ್ನ ಲಕ್ಷಾಂತರ ರೂಪಾಯಿ ದುಡ್ಡು ಇಸ್ಕೊಂಡು ಇದನ್ನ ದಂಧೆ ಒಂದು ಮಾಡ್ಕೊಂಡಿದ್ರೆ 2 ವರ್ಷದಿಂದ ಈ ಕಡೆ ಆಗಿರತ್ತೆ. ಏನ್ ಖಾತೆ ಆಗಿದ್ದಾವೆ, ಏನ್ ಮುಂಜೂರಾಯಿತಿ ಕೊಟ್ಟಿದ್ದಾರೆ, ಅವೆಲ್ಲದೂ ಕೂಡ ಸಮಗ್ರವಾಗಿ ತನಿಖೆ ಆಗಬೇಕು. ಯಾರು ದಯಮಾಡಿ ಲಾಸ್ಟ್ನೇದು ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರಿಗಾರ ದಾಖಲಾತಿಗಳು ನಿಮ್ಮ ಬಳಿ ಇದ್ದು ಏನಾರ ರೈತರಿಗೆ ನೋಟಿಸ್ ಕೊಟ್ಟಿರೋಂಥವಿದ್ದು ನಿಮ್ಮ ಮೇಲೆ ಏನಾರ ಅಧಿಕಾರಿಗಳು ಏನಾರ ನಿಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ ದಯಮಾಡಿ
ಶಾಸಕರಿಗೆ ಏನಾರ ಈ ಮುಖಾಂತರ ಏನು ಹೇಳಕ್ಕೆ?
ದಯಮಾಡಿ ಶಾಸಕರು ನಮ್ಮ ದಣಿ, ನಮ್ಗೆ ಏನಾರ ನೋವಾಗಿದ್ರೆ ನಾವು ಅವ್ರನ್ನೇ ಕೇಳಬೇಕು. ಯಾಕೆ ಶಾಸಕರು ಮೌನ ಅಂತ ಗೊತ್ತಾಗ್ತಿಲ್ಲ ನಮ್ಗೆ. ನಾವು ಕೇಳ್ತಿರೋ ಪ್ರಶ್ನೆ, ತಾಲೂಕಿನ ದಂಡಾಧಿಕಾರಿಗಳು ಶಾಸಕರು ಹೇಳ್ಬೇಕಿತ್ತು ಉತ್ತರ, ಇದು ಸರಿ ಇಲ್ಲ ತಪ್ಪು ಇಲ್ಲ ಮೋಸ ನಡೆದಿಲ್ಲ, ನೀವು ಆಡ್ತಿರೋದೇ ಕೋತಿ ಆಟ ಅಂತ ಹೇಳಿ ಅದು ಮುಂದಕ್ಕೆ ನಾವೇನು ನೋಡ್ಕೊಂತೀವಿ. ಮತ್ತೆ ಹೆಂಗೆ 35 ಜನಕ್ಕೆ ನೋಟಿಸ್ ಕೊಟ್ರು? ಕೆಲವ್ರು ಹೇಳ್ತಾರೆ 500 ಜನ ಐತೆ, ಕೆಲವ್ರು 100 ಹೇಳ್ತಾರೆ. 3 ಲಕ್ಷ 4 ಲಕ್ಷ ದುಡ್ಡು ಕೊಟ್ಟರು ನಮ್ಮ ಎದುರಿಗೆ ಹೇಳಿದ್ದಾರೆ. ಅವ್ರು ನಿಜಕ್ಕೂ ಜೀನಿಯನ್ನಾಗಿ ಬರ್ತಿಲ್ಲ ಪಾಪ, ಯಾಕೆಂದ್ರೆ ದುಡ್ಡು ಹೋಗುತ್ತೆ ಜಮೀನು ಹೋಗುತ್ತೆ ಅಂತ. ದಯಮಾಡಿ ಶಾಸಕರು ಇದನ್ನ ಕೂಡಲೇ ಉನ್ನತ ತನಿಖೆಗೆ ಒಳಪಡಿಸ್ಬೇಕು ಅವರು. ಯಾರು ಅಧಿಕಾರಿ ತಪ್ಪು ಮಾಡಿದ್ರೆ ಅಂತ ನಿಕ್ಕೇಡು. ಇವ್ರು ಮನೆ ಬಾಗಿಲಿಗೆ ಹೋದ್ರೆ ಏನ್ ಬಂತು ಸರ್? ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ಬಡವರು ಬದುಕ್ತದಾರ, ಬಡವ್ರನ್ನ ಸುಲಿಗೆ ಮಾಡ್ತಾರೆ ರೈತರನ್ನ. ಅದಕ್ಕಾಗಿ ದಯಮಾಡಿ ಶಾಸಕರೆಲ್ಲ ಕೇರ್ ತಗೊಂಡು ಮಾಡ್ಬೇಕು ನೀವು. ನಿಮ್ಗೇನಾರು ಅನ್ಯಾಯ ಆಗಿ ನೀವು ಯಾರಿಗಾರ ದುಡ್ಡು ಕೊಟ್ಟಿದ್ರು ಹೇಳಿ, ನಿಮಗೆ ಫೋರ್ಸ್ ಮಾಡಿ ಅಂತ ಹೇಳ್ತಾ ಈ ಮುಖಾಂತರ ಕೇಳ್ತಾ ಇದೀನಿ. 3 ದಿನದೊಳಗೆ ಕೊಡಿ. 29 ಲೋಕಾಯುಕ್ತರು ಬರ್ತಾರೆ, ಅಲ್ಲಿಗೆ ಹೋಗ್ತೀವಿ. ನಾವು ಸಚಿವ್ರ ಬಳಿ ಒಂದು ನಿಯೋಗ ಹೋಗ್ತಾ ಇದೀವಿ ಬೆಂಗಳೂರಿಗೆ. ಅದಕ್ಕೋಸ್ಕರ ಸಚಿವರ ಬಳಿಗೆ ನಮ್ಮ ಇರೋ ಎಲ್ಲ ದಾಖಲೆಗಳನ್ನ ತಗೊಂಡೋಗಿ ಈ ರೀತಿ ಸಮಗ್ರವಾದ ತನಿಖೆ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಸಮಾನ ಮನಸ್ಕರು ಒತ್ತಾಯ ಮಾಡೋಣ ಅಂದ್ಕೊಂಡಿದ್ವಿ. ದಯಮಾಡಿ ಎಲ್ಲರೂ ಸಹಕಾರ ನೀಡಬೇಕು ಅಂತ ಈ ಮುಖ್ಯವಾಗಿ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಹೆಸರು ಅಗಸಳ್ಳಿ ನರಸಿಂಹಮೂರ್ತಿ. ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರು. ಇವತ್ತು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ 33 ಜನಕ್ಕೆ FIR ಆಗಿದೆ ರೈತರ ಮೇಲೆ. ಯಾಕಾಗಿದೆ ಅಂದರೆ ನಕಲಿ ಹಕ್ಕುಪತ್ರ ವಿತರಣೆಗಾಗಿ FIR ಮಾಡಿದ್ದಾರೆ. ದಯಮಾಡಿ ಇದು ನಿಜವಾದ ಅಪರಾಧಿಗಳಿಗೆ FIR ಆಗಿಲ್ಲ, ಪಾಪ ಅಮಾಯಕರ ಮೇಲೆ ಇದು FIR ಆಗಿರೋದು. ಏನೋ ದುಡ್ಡಿನ ಆಮಿಷಕ್ಕಾಗಿ ಇವತ್ತು 2 ವರ್ಷ 3 ವರ್ಷದಿಂದ ಅಲ್ದು ಅಲ್ದು ಸಾಕಾಗಿ ದುಡ್ಡಿನ ಇದಕ್ಕೆ ನಾಳೆ ಸಿಗುತ್ತೆ ನಾಳೆ ಸಿಗುತ್ತೆ ಹಕ್ಕುಪತ್ರ ಅಂತ ಹೇಳಿ ಪಾಪ ಅಮಾಯಕರು ಕೊಟ್ಟಿರ್ಬೋದು. ಆದರೆ ನಿಜವಾದ ಫಲಾನುಭವಿಗಳಿಗೆ ಇಲ್ಲಿ ಭಾರಿ ಅನ್ಯಾಯ ಆಗಿದೆ. ದಯಮಾಡಿ ಇದ್ರ ಬಗ್ಗೆ ಮೇಲಧಿಕಾರಿ ಲೋಕಾಯುಕ್ತರು ಬಂದು ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಬಂದು ತನಿಖೆ ಮಾಡಿ ಇದ್ರ ಬಗ್ಗೆ ವರದಿ ಕೊಡಬೇಕು. ಇಲ್ಲ ಅಂದರೆ ನಾವು ನಮ್ಮ ತಾಲೂಕಿನಾದ್ಯಂತ ದಲಿತ ಸಂಘರ್ಷ ಸಮಿತಿ ಉಗ್ರ ಹೋರಾಟ ಮಾಡುತ್ತೆ.